ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಕೆಲಸಕ್ಕೆ ಹೋಗುವಂಥವ್ರು ಎಳ್ಳು ಬೆಲ್ಲವನ್ನು ತುಂಬಾ ಸುಲಭವಾಗಿ ತುಂಬ ಬೇಗನೆ, ಅಂದರೆ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆನಲ್ಲೇ ಇದನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೋದು. ಎಳ್ಳು ಬೆಲ್ಲ ನೈವೇದ್ಯಕ್ಕೂ ಕೂಡ ಬರುತ್ತೆ, ಹಾಗೆ ಯಾರಿಗಾದ್ರೂ ಕೊಡೋದಕ್ಕೂ ಕೂಡ ಉಪಯೋಗಿಸ್ಕೋಬೋದು. ಬನ್ನಿ ಇವಾಗ ತುಂಬಾ ಸುಲಭವಾಗಿ ಅತಿ ಕಡಿಮೆ ಸಮಯದಲ್ಲಿ ನಾವು ಯಾವ ರೀತಿ ಎಳ್ಳು ಬೆಲ್ಲವನ್ನು ಪ್ರಿಪೇರ್ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಮೊದಲು ನಾವು ಒಂದು ಕಪ್ಪಷ್ಟು ಎಳ್ಳನ್ನು ತಗೋಬೇಕು, ಬಿಳಿ ಎಳ್ಳು. ಇದನ್ನು ಚೆನ್ನಾಗಿ ಹುರಿಬೇಕು. ಇದು ಕೂಡ ಸ್ವಲ್ಪನೂ ಕೂಡ ಸ್ಮೆಲ್ ಬರಬಾರ್ದು, ಅಂದರೆ ತಿನ್ನೋವಾಗ ನಮಗೆ ಹಸಿ ಸ್ಮೆಲ್ ಬರಬಾರ್ದು. ಅದಕ್ಕೋಸ್ಕರ ಆ ರೀತಿ ನಾವು ಹುರ್ಕೋಬೇಕು. ಚಿಟಪಟ ಅಂತ ಸೌಂಡ್ ಬರಬೇಕು, ಅಂದರೆ ಸಿಡಿಬೇಕು. ಅಲ್ಲಿ ತನಕ ನಾವು ಎಳ್ಳನ್ನು ಸರಿಯಾಗಿ ಹುರ್ಕೋಬೇಕಾಗುತ್ತೆ. ನಾವು ಎಳ್ಳನ್ನು ಚೆನ್ನಾಗಿ ಹುರಿದಿಲ್ಲ ಅಂತ ಅಂದರೆ ತಿನ್ನೋವಾಗ ನಮಗೆ ಹಸಿ ಹಸಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಎಳ್ಳನ್ನು ಚೆನ್ನಾಗಿ ಹುರ್ಕೋಬೇಕು, ಅಂದರೆ ಸಿಡಿಬೇಕು ಅದು. ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಸಣ್ಣ ಊರಿನಲ್ಲೇ ಎಳ್ಳನ್ನು ಕೆಂಪಾಗಿ ಹುರ್ಕೋಬೇಕು. ಎಳ್ಳನ್ನು ಹುರ್ಕೊಳ್ಳುವಂಥ ಸಮಯದಲ್ಲಿ ಆ ಬಣ್ಣ ಕೂಡ ಬದಲಾಗ್ತಾ ಹೋಗುತ್ತೆ, ಆ ರೀತಿ ಹುರ್ಕೋಬೇಕು. ಎಳ್ಳನ್ನು ಚೆನ್ನಾಗಿ ಹುರಿದಿದ್ಮೇಲೆ ಒಂದು ತಟ್ಟೆಲೋ ಅಥವಾ ಒಂದು ಬೌಲ್ನಲ್ಲೋ ಹಾಕಿ ಇಡಿ. ಎಳ್ಳನ್ನು ಹುರಿದಿದ್ದಾದಮೇಲೆ ಆ ಎಳ್ಳನ್ನು ಒಂದು ಬೌಲ್ನಲ್ಲಿ ಹಾಕಿಡಿ. ಮತ್ತು ಅದೇ ಬಾಣಲಿಗೆನೆ ಕಡಲೆಕಾಯಿ ಬೀಜನ ಹುರ್ಕೋಬೇಕಾಗುತ್ತೆ. ಒಂದು ಕಪ್ಪಷ್ಟು ಕಡಲೆಕಾಯಿ ಬೀಜ, ಇದನ್ನು ಕೂಡ ಚೆನ್ನಾಗಿ ಸಣ್ಣ ಉರಿನಲ್ಲೇ ಹುರ್ಕೋಬೇಕಾಗುತ್ತೆ. ಈ ಕಡಲೆಕಾಯಿ ಬೀಜ, ಎಳ್ಳು ಇದೆರಡೂ ಕೂಡ ಚೆನ್ನಾಗಿ ಹುರ್ಕೋಬೇಕು. ಕಡಲೆಕಾಯಿ ಬೀಜ ಮತ್ತು ಎಳ್ಳು ಇದೆರಡರಲ್ಲೂ ಕೂಡ ಹಸಿ ವಾಸನೆ ಇರುತ್ತೆ. ನಾವು ಎಳ್ಳು ತಿಂದಾಗ ಅದು ರುಚಿ ಅನಿಸೋದಿಲ್ಲ. ಅದಕ್ಕೋಸ್ಕರ ಕೆಂಪಾಗಿ ಲೋ ಫ್ಲೇಮ್ನಲ್ಲಿ ನಿಧಾನವಾಗಿ ಹುರ್ಕೋಬೇಕು. ಕಡಲೆಕಾಯಿ ಬೀಜನ ಹುರ್ಕೊಂಡಿದ್ದಾದಮೇಲೆ ಅದನ್ನು ಸಿಪ್ಪೆ ತೆಗಿಬೇಕಾಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಆ ಸಿಪ್ಪೆನ ತೆಗಿಬೇಕು. ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದಿದ್ದಾದಮೇಲೆ ನೋಡಿ ಈ ರೀತಿ ಇರುತ್ತೆ. ಇದನ್ನು ನೀವು ನೀವು ಎಳ್ಳನ್ನು ಹಾಕ್ಕೊಂಡಿರ್ತೀರಲ್ಲ, ಅದೇ ಬೌಲ್ಗೆ ಇದನ್ನು ಹಾಕೋಬೇಕು. ಎಳ್ಳು ಮತ್ತು ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ನಾವು ಒಂದು ಬೌಲ್ನಲ್ಲಿ ಹಾಕಿಟ್ಟಿದ್ದೀವಿ. ಇವಾಗ ಅದೇ ಬೌಲ್ಗೆ ಒಂದು ಕಪ್ಪಷ್ಟು ಹುರ್ಗಡ್ಲೆ, ಇದನ್ನು ಹುರಿಬೇಕು ಅಂತ ಏನೂ ಇಲ್ಲ, ನೀವು ಹಾಗೆಯೇ ಡೈರೆಕ್ಟಾಗಿ ಹಾಕೋಬೋದು. ಆಮೇಲೆ ಇದಕ್ಕೇ ಒಣ ಕೊಬ್ಬರಿನ ಹಾಕೋಬೇಕಾಗುತ್ತೆ. ಒಣ ಕೊಬ್ಬರಿ ತುರಿದ್ಬಿಟ್ಟು ಹಾಕೋಬೋದು ಅಥವಾ ಪೀಸ್ ಪೀಸಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡಿ. ಈ ಥರ ಯಾಕೆ ಮಾಡೋದು ಅಂತ ಮುಂದೆ ತಿಳಿಸ್ತೀನಿ. ನಾನು ನಿಮಗಿಲ್ಲಿ ಒಣ ಕೊಬ್ಬರಿನ ತುರಿದ್ಬಿಟ್ಟು ಹಾಕೊಳ್ಳೋ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಒಣ ಕೊಬ್ಬರಿನ ಒಂದು ಹಿಡಿಯಷ್ಟು ಹಾಕೋಬೇಕು, ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ನಡೆಯುತ್ತೆ. ಆಮೇಲೆ ಬಿಳಿ ಎಳ್ಳನ್ನು ಹಾಕೋಬೇಕು. ಇನ್ನು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಬೆಲ್ಲ. ಬೆಲ್ಲ ಅಂತ ಅಂದರೆ ಇಲ್ಲಿ ನಾನು ಆರ್ಗ್ಯಾನಿಕ್ ಬೆಲ್ಲನ ತೋರಿಸ್ತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ತೊಗೊಂಡ್ಬಿಟ್ಟು ನಾವು ಇದನ್ನು ಎರಡು ಕಪ್ಪಷ್ಟು ಆಗೋ ರೀತಿಲಿ ಹಾಕೋಬೇಕಾಗುತ್ತೆ.
ಈ ಥರ ಯಾಕಂದರೆ ಕೊಬ್ಬರಿ ಬೆಲ್ಲನ ಹಚ್ಚಬೇಕು ಅಲ್ವಾ, ಈ ಥರ ಯಾಕೆ ಮಾಡೋದು ಅಂತ ನೀವು ಕೇಳ್ಬೋದು. ಕೆಲವ್ರಿಗೆ ಸಮಯದ ಅಭಾವ ಇರುತ್ತೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮತ್ತು ಎಳ್ಳು ಮಾಡೋದಕ್ಕೆ ಫ್ರೀನೇ ಆಗಿರೋದಿಲ್ಲ. ಅಂಥವ್ರಿಗೆ ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಅಥವಾ ಸಕ್ಕರೆ ಪುಡಿ ಹಾಕಿಬಿಟ್ಟು ನೀವು ಕಲಿಸ್ಕೊಬೋದು. ಕೆಲವೊಂದು ಊರುಗಳಲ್ಲಿ ಸಕ್ಕರೆ ಹಾಕಿನೇ ಮಾಡೋದು, ಬಳ್ಳಾರಿ ಕಡೆ ಈ ರೀತಿ ಸಕ್ಕರೆನ ಹಾಕಿಬಿಟ್ಟು ಎಳ್ಳು ಮಾಡೋದು. ಈಗ ನಾನು ಹೇಳಿರೋ ಇಂಗ್ರೀಡಿಯೆಂಟ್ಸ್ ಇದೆಲ್ಲ ಸೇಮ್ ಇದೇ ರೀತಿಯೇ ಹಾಕಿರ್ತಾರೆ. ಕಡಲೆಕಾಯಿ ಬೀಜ, ಹುರುಗಡಲೆ, ಕೊಬ್ಬರಿ, ಎಳ್ಳು ಎಲ್ಲನೂ ಹಾಕಿ ಸಕ್ಕರೆ ಪುಡಿ ಹಾಕಿ ಕಲಿಸ್ಕೊಬೋದು. ಅಥವಾ ಯಾರಿಗಾದ್ರೂ ಸಕ್ಕರೆ ಪುಡಿ ಬೇಡ ಅಂತ ಅನ್ನೋರು ಈ ನಾನು ಹೇಳಿದಂಥ ಆರ್ಗ್ಯಾನಿಕ್ ಬೆಲ್ಲದ ಪುಡಿನ ಹಾಕೋಬೋದು. ಇವಾಗಂತೂ ಹೆಲ್ತ್ ವೈಸ್ ನೋಡಬೇಕು ಅಂತ ಅಂದರೆ ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಸಕ್ಕರೆ, ಮೈದಾ ಇದನ್ನು ಆದಷ್ಟು ಅವಾಯ್ಡ್ ಮಾಡಲೇಬೇಕು ಅಂತ. ಹಂಗಾಗಿ ಪಂಚಾಮೃತವನ್ನು ಮಾಡುವಾಗಲೂ ಕೂಡ ಅಷ್ಟೇ ಈಗೆಲ್ಲ ಬೆಲ್ಲದ ಪುಡಿನೇ ಬಳಸ್ತಾ ಇದ್ದಾರೆ. ಆದಷ್ಟು ನೀವು ಕೂಡ ಈ ಸಲ ಆರ್ಗ್ಯಾನಿಕ್ ಬೆಲ್ಲವನ್ನು ಬಳಸಿ ನೋಡಿ. ಬೆಲ್ಲದ ಪುಡಿನ ಈ ರೀತಿ ನೀವು ಟ್ರೈ ಮಾಡಿ ನೋಡಿ. ತುಂಬ ಜನ ಬ್ಯುಸಿ ಇರ್ತಾರೆ, ಮಾಡೋದಕ್ಕೆ ಸಮಯ ಇಲ್ಲ ಅಂತ ಅನ್ನೋರು ಕೊಬ್ಬರಿನ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು ಮತ್ತು ಬೆಲ್ಲನೂ ಕೂಡ ಹೆಚ್ಕೋಬೇಕು. ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಬಿಡುವೆ ಇರೋದಿಲ್ಲ, ಅಂಥವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಎಳ್ಳು ಬೆಲ್ಲವನ್ನು ಮಾಡೋ ವಿಧಾನವನ್ನು ತಿಳಿಸಿದ್ದೇನೆ. ತುಂಬ ಈಸಿಯಾಗಿ ತುಂಬ ಬೇಗನೆ ಎಲ್ಲರೂ ಕೂಡ ಮಾಡ್ಕೋಬೋದು. ಅಷ್ಟೂ ಸುಲಭವಾಗಿದೆ ಇದರ ರೆಸಿಪಿ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಮತ್ತು ಇದರ ರುಚಿ ಕೂಡ ಹೇಗಿದೆ ಅಂತ ಸಂಕ್ರಾಂತಿ ಹಬ್ಬದ ದಿನ ಕಮೆಂಟ್ ಮಾಡಿ ಬರೀರಿ. ಸಂಕ್ರಾಂತಿ ಹಬ್ಬದ ದಿನ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ನಂತರ ನೀವು ಕೂಡ ಎಲ್ಲನೂ ತೊಗೊಂಡು ರುಚಿ ನೋಡಿ ಕಮೆಂಟ್ನಲ್ಲಿ ಬರೆಯೋದನ್ನು ಮಾತ್ರ ಮರಿಬೇಡಿ. ಆರೋಗ್ಯದ ದೃಷ್ಟಿಯಿಂದ ಈ ಸಲ ಈ ರೀತಿ ಎಳ್ಳು ಬೆಲ್ಲವನ್ನು ಮಾಡಿ, ಅಂದರೆ ಆರ್ಗ್ಯಾನಿಕ್ ಬೆಲ್ಲವನ್ನು ಉಪಯೋಗಿಸ್ಬಿಟ್ಟು ನೀವು ಈ ಎಳ್ಳು ಬೆಲ್ಲವನ್ನು ಮಾಡಿ ನೋಡಿ. ನಿಮಗೆ ಬೇಕಾದರೆ ಸಕ್ಕರೆನಲ್ಲೂ ಕೂಡ ಆರ್ಗ್ಯಾನಿಕ್ ಸಕ್ಕರೆ ಕೂಡ ಸಿಗುತ್ತೆ, ಅದನ್ನು ಕೂಡ ಉಪಯೋಗಿಸ್ಕೋಬೋದು. ತುಂಬ ಸುಲಭವಾಗಿ ತುಂಬ ಕಡಿಮೆ ಸಮಯದಲ್ಲಿ ಯಾವ ರೀತಿ ಎಳ್ಳು ಬೆಲ್ಲವನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟು ಕೂಡ ಎಳ್ಳು ಬೆಲ್ಲವನ್ನು ಮಾಡುವಂಥ ಸುಲಭ ವಿಧಾನ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.